ಆ ದೇವಿಗೆ ಇರಲು ಬ್ರಹ್ಮದೇವರು ವಿಂಧ್ಯಗಿರಿಯ ಮೇಲೆ ವಾಸಸ್ಥಾನವನ್ನು ಕೂಡ ಮಾಡಿದರು ಮತ್ತು ಅಲ್ಲಿ ನಾನಾ ವಿಧದ ಉಪಚಾರಗಳಿಂದ ಆಕೆಯನ್ನು ಪೂಜಿಸಿದರು. ವಿಶ್ವಕರ್ಮ ಬ್ರಹ್ಮನಿಂದ ಸಮ್ಮಾನಿತವಾದ ಆ ಶಕ್ತಿಯು ತನ್ನ ಮಾತೆ ಗೌರಿಯನ್ನು ಹಾಗೂ ಬ್ರಹ್ಮದೇವರನ್ನು ಕ್ರಮವಾಗಿ ನಮಸ್ಕರಿಸಿ ತನ್ನ ಅಂಗದಿಂದಲೇ ಉತ್ಪನ್ನರಾದ ಮತ್ತು ತನ್ನಂತೆಯೇ ಶಕ್ತಿಶಾಲಿಗಳಾದ ಅಸಂಖ್ಯ ಶಕ್ತಿಗಳೊಂದಿಗೆ ಕೂಡಿಕೊಂಡು ದೈತ್ಯರಾಜ ಶುಂಭ ನಿಶುಂಭರನ್ನು ಕೊಲ್ಲಲು ಉದ್ಯಕ್ತಳಾಗಿ ವಿಂಧ್ಯಾಪರ್ವತಕ್ಕೆ ಹೊರಟು ಹೋದಳು. ಆಕೆಯು ರಣರಂಗದಲ್ಲಿ ಆ ಇಬ್ಬರು ದೈತ್ಯರನ್ನು ವಧಿಸಿಬಿಟ್ಟಳು. ಆ ಯುದ್ಧದ ವರ್ಣನೆ ಬೇರೆ ಕಡೆ ಆಗಿರುವುದರಿಂದ ಅದರ ವಿಸ್ತೃತ ಕತೆ ಇಲ್ಲಿ ಹೇಳಲಾಗಲಿಲ್ಲ. ಬೇರೆ ಸ್ಥಳಗಳಿಂದ ಅದನ್ನು ಊಹಿಸಿಕೊಳ್ಳಬೇಕು. ಈಗ ನಾನು ಪ್ರಸ್ತುತ ಪ್ರಸಂಗವನ್ನು ವರ್ಣಿಸುವೆನು. ಅಧ್ಯಾಯ ಇಪ್ಪತ್ತೈದರ ಮುಕ್ತಾಯ, ಇಪ್ಪತ್ತಾರರ ಆರಂಭ. ಗೌರಿ ದೇವಿಯು ವ್ಯಾಘ್ರವನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗಲು ಬ್ರಹ್ಮದೇವರಲ್ಲಿ ಅಪ್ಪಣೆ ಕೇಳಿದುದು. ಬ್ರಹ್ಮದೇವರು ಅದನ್ನು ದುಷ್ಕರ್ಮಿ ಎಂದು ತಿಳಿಸಿ ತಡೆಯುವುದು, ದೇವಿಯು ಶರಣಾಗತರನ್ನು ತ್ಯಜಿಸಲು ಒಪ್ಪದಿರುವುದು, ಬ್ರಹ್ಮದೇವರು ದೇವಿಯ ಮಹಿಮೆಯನ್ನು ತಿಳಿಸಿ ಅನುಮತಿ ಕೊಡುವುದು ಮತ್ತು ದೇವಿಯು ತಂದೆ ತಾಯಿಯನ್ನು ಭೇಟಿಯಾಗಿ ಮಂದರಾಚಲಕ್ಕೆ ಹೋಗುವುದು. ವಾಯುದೇವರು ಹೇಳುತ್ತಾರೆ, ಕೌಶಿಕಿಯನ್ನು ಉತ್ಪನ್ನ ಮಾಡಿ ಆಕೆಯನ್ನು ಬ್ರಹ್ಮದೇವರಿಗೆ ಒಪ್ಪಿಸಿ ಗೌರೀ ದೇವಿಯು ಪ್ರತ್ಯುಪಕಾರಕ್ಕಾಗಿ ಪಿತಾಮಹನಲ್ಲಿ ಇಂತೆಂದಳು. ದೇವಿಯು ಹೇಳಿದಳು, ನೀವು ನನ್ನ ಆಶ್ರಮದಲ್ಲಿರುವ ಈ ವ್ಯಾಘ್ರವನ್ನು ನೋಡಿದಿರಲ್ಲ, ಇದು ದುಷ್ಟ ಜಂತುಗಳಿಂದ ನನ್ನ ತಪೋವನವನ್ನು ರಕ್ಷಿಸಿದೆ. ಅದು ನನ್ನಲ್ಲಿ ಮನಸ್ಸನ್ನು ತೊಡಗಿಸಿ ಅನನ್ಯಾಭಾವದಿಂದ ನನ್ನ ಭಜನೆ ಮಾಡುತ್ತಾ ಇದೆ. ಆದ್ದರಿಂದ ಇದರ ರಕ್ಷಣೆ ಇಲ್ಲದೆ ನನಗೆ ಪ್ರಿಯವಾದ ಕಾರ್ಯವು ಬೇರೆ ಏನೂ ಇಲ್ಲ. ಇದು ನನ್ನ ಅಂತಃಪುರದಲ್ಲಿ ಸಂಚರಿಸುವುದು. ಭಗವಾನ್ ಶಂಕರನು ಇದಕ್ಕೆ ಸಂತೋಷವಾಗಿ ಗಣೇಶ್ವರನ ಪದವನ್ನು ಕರುಣಿಸುವನು. ನಾನು ಇದನ್ನು ಮುಂದೆ ಮಾಡಿಕೊಂಡು ಸಖಿಯರೊಂದಿಗೆ ಇಲ್ಲಿಂದ ಹೋಗಲು ಬಯಸುವೆನು. ಅದಕ್ಕಾಗಿ ನೀವು ನನಗೆ ಅಪ್ಪಣೆಯನ್ನು ಕೊಡಿರಿ, ಏಕೆಂದರೆ ನೀವು ಪ್ರಜಾಪತಿಯಾಗಿದ್ದೀರಿ.
ದೇವಿಯು ಹೀಗೆ ಹೇಳಿದಾಗ ಆಕೆಯನ್ನು ಸರಳ ಸ್ವಭಾವದವಳೆಂದು ತಿಳಿದು ಮುಗುಳ್ನಗುತ್ತಾ ಆ ವ್ಯಾಘ್ರದ ಹಳೆಯ ಕ್ರೂರವಾದ ಕೃತ್ಯಗಳನ್ನು ಹೇಳುತ್ತಾ ಅದರ ದುಷ್ಟತೆಯನ್ನು ವರ್ಣಿಸತೊಡಗಿದರು. ಬ್ರಹ್ಮದೇವರು ಹೇಳುತ್ತಾರೆ, ದೇವಿಯೇ, ಪಶುಗಳಲ್ಲಿ ಕ್ರೂರವಾದ ಈ ವ್ಯಾಘ್ರವೆಲ್ಲಿ ಮತ್ತು ನಿಮ್ಮ ಮಂಗಳಮಯ ಕೃಪೆಯಲ್ಲಿ? ವಿಷಧರ ಸರ್ಪದ ಬಾಯಿಗೆ ಸಾಕ್ಷಾತ್ ಅಮೃತವನ್ನು ಏಕೆ ಸುರಿಯುತ್ತಿರುವಿರಿ? ಇವನು ಕೇವಲ ವ್ಯಾಘ್ರದ ರೂಪದಲ್ಲಿ ಇರುವ ಯಾವನೋ ದುಷ್ಟ ನಿಶಾಚರನಾಗಿದ್ದಾನೆ. ಇವನು ಬಹಳಷ್ಟು ಗೋವುಗಳನ್ನು ಮತ್ತು ತಪಸ್ವಿ ಬ್ರಾಹ್ಮಣರನ್ನು ತಿಂದು ಹಾಕಿರುವನು. ಇವನು ಅವರೆಲ್ಲರನ್ನು ಇಚ್ಛಾನುಸಾರವಾಗಿ ಪೀಡಿಸುತ್ತಾ ಮನಸ್ಸಿಗೆ ಬಂದ ಹಾಗೆ ರೂಪಗಳನ್ನು ಧರಿಸಿ ಸಂಚರಿಸುತ್ತಿದ್ದನು. ಆದ್ದರಿಂದ ಇವನು ತನ್ನ ಪಾಪ ಕರ್ಮದ ಫಲವಾಗಿ ಅವಶ್ಯವಾಗಿ ಅನುಭವಿಸಬೇಕು. ಇಷ್ಟು ದುಷ್ಟರ ಮೇಲೆ ನೀವು ಕೃಪೆ ಮಾಡುವ ಅವಶ್ಯಕತೆ ಏನಿದೆ? ಈ ದುಷ್ಟ ಸ್ವಭಾವದಿಂದಲೇ ಕಲುಷಿತ ಚಿತ್ತವುಳ್ಳ ದುಷ್ಟ ಜೀವಿಯಿಂದ ದೇವಿಗೇನು ಕೆಲಸ? ದೇವಿಯು ಹೇಳಿದಳು, ಬ್ರಹ್ಮನೇ, ನೀನು ಹೇಳಿರುವುದಲ್ಲಿ ಸರಿಯಾಗಿದೆ. ಹೀಗಿದ್ದರೂ ನನಗೆ ಶರಣು ಬಂದಿರುವ ಇವನನ್ನು ನಾನು ತ್ಯಾಗ ಮಾಡಬಾರದು. ಬ್ರಹ್ಮದೇವರು ಹೇಳಿದರು, ದೇವಿ, ನಿನ್ನ ಕುರಿತು ಇವನಿಗೆ ಭಕ್ತಿಯಿದೆ. ಇದನ್ನು ತಿಳಿಯದೆಯೇ ಇವನ ಹಿಂದಿನ ಚರಿತ್ರೆಯನ್ನು ವರ್ಣಿಸಿದೆನು. ಇವನೊಳಗೆ ಭಕ್ತಿ ಇದ್ದರೆ ಮೊದಲಿನ ಪಾಪಗಳು ಇವನನ್ನು ಏನು ಮಾಡಿತು? ಏಕೆಂದರೆ ನಿನ್ನ ಭಕ್ತರು ನಾಶವು ಎಂದಿಗೂ ಆಗುವುದಿಲ್ಲ. ನಿನ್ನ ಅಪ್ಪಣೆಯನ್ನು ಪಾಲಿಸಿದವನು ಪುಣ್ಯಕರ್ಮಿಯಾಗಿದ್ದರೂ ಏನು ಮಾಡಬಲ್ಲನು? ದೇವಿ, ನೀನು ಆ ಜನ್ಮ ಬುದ್ಧಿಮತಿ, ಪುರಾತನ ಶಕ್ತಿ ಹಾಗೂ ಪರಮೇಶ್ವರಿಯಾಗಿರುವೆ. ಎಲ್ಲರ ಬಂಧ ಮೋಕ್ಷಗಳನ್ನು ನಿನ್ನ ಅಧೀನದಲ್ಲೇ ಇದೆ. ನೀನಲ್ಲದೆ ಪರಾಶಕ್ತಿಯು ಯಾರಿದ್ದಾರೆ? ನೀನಲ್ಲದೆ ಯಾರಿಗೆ ತಾನೇ ಕರ್ಮಜನಿತ ಸಿದ್ಧಿಯು ದೊರೆಯಬಲ್ಲದು? ನೀನೇ ಅಸಂಖ್ಯ ರುದ್ರರ ವಿವಿಧ ಶಕ್ತಿಯಾಗಿರುವೆ. ಶಕ್ತಿರಹಿತ ಕರ್ತೃನು ಕೆಲಸ ಮಾಡುವುದರಲ್ಲಿ ಯಾವ ಸಫಲತೆ ಹೊಂದಬಲ್ಲನು? ಭಗವಾನ್ ವಿಷ್ಣುವಿಗೆ, ನನಗೆ ಹಾಗೂ ಇತರ ದೇವತೆಗಳಿಗೆ, ದಾನವರಿಗೆ, ರಾಕ್ಷಸರಿಗೆ ಆಯಾ ಐಶ್ವರ್ಯಗಳು ದೊರೆಯುವುದರಲ್ಲಿ ನಿನ್ನ ಆಜ್ಞೆಯೇ ಕಾರಣವಾಗಿದೆ. ಅಸಂಖ್ಯ ಬ್ರಹ್ಮರು, ವಿಷ್ಣುಗಳು, ರುದ್ರರು ನಿನ್ನ ಆಜ್ಞೆಯನ್ನು ಪಾಲಿಸುತ್ತಾ ಆಗಿ ಹೋಗಿದ್ದಾರೆ, ಮುಂದೆಯೂ ಆಗುವರು. ದೇವೇಶ್ವರಿಯೇ, ನಿನ್ನನ್ನು ಆರಾಧಿಸಿದ ಶ್ರೇಷ್ಠ ದೇವತೆಗಳಾದ ನಾವು ಧರ್ಮವೇ ಮುಂತಾದ ಚತುರ್ಪಾರ್ಶ್ವಗಳನ್ನು ಪಡೆಯಲಾರೆವು. ನಿನ್ನ ಸಂಕಲ್ಪದಿಂದಲೇ ಬ್ರಹ್ಮತ್ವ ಮತ್ತು ಸ್ಥಾವರತ್ವವು ತತ್ಕಾಲ ಬದಲಾಗುತ್ತದೆ.
ಅರ್ಥಾತ್ ಬ್ರಹ್ಮ ಸ್ಥಾವರವಾಗಬಲ್ಲದು ಮತ್ತು ಸ್ಥಾವರ ಬ್ರಹ್ಮವಾಗಬಹುದು. ಏಕೆಂದರೆ ಪಾಪ ಮತ್ತು ಪುಣ್ಯಗಳ ಫಲಗಳನ್ನು ನೀನೇ ವ್ಯವಸ್ಥೆ ಮಾಡಿರುವೆ. ನೀನೇ ಜಗತ್ತಿನ ಒಡೆಯ ಪರಮಾತ್ಮ ಶಿವನ ಆದಿಮಧ್ಯಾಂತರಹಿತ ಸನಾತನ ಶಕ್ತಿಯಾಗಿರುವೆ. ನೀನೇ ಸಂಪೂರ್ಣ ಲೋಕಯಾತ್ರೆಯ ನಿರ್ವಾಹ ಮಾಡಲಿಕ್ಕಾಗಿ ಯಾವುದಾದರೂ ಅದ್ಭುತ ಮೂರ್ತಿಯಲ್ಲಿ ಅವಿಷ್ಟಳಾಗಿ ನಾನಾ ವಿಧದ ಭಾವಗಳಿಂದ ಕ್ರೀಡಿಸುತ್ತಿರುವೆ. ನಿನ್ನನ್ನು ಸರಿಯಾಗಿ ಯಾರು ತಾನೇ ತಿಳಿಯಬಲ್ಲನು? ಆದ್ದರಿಂದ ಈ ಪಾಪಚಾರಿ ವ್ಯಾಘ್ರವು ಇಂದು ನಿನ್ನ ಕೃಪೆಯಿಂದ ಪರಮಸಿದ್ಧಿಯನ್ನು ಪಡೆಯಲಿ, ಇದರಲ್ಲಿ ಅಡ್ಡಿಯೇನಿರಬಲ್ಲದು? ಈ ಪ್ರಾಕಾರವಾಗಿ ಆಕೆಯ ಪರಮತತ್ವವನ್ನು ನೆನಪಿಸಿ ಬ್ರಹ್ಮದೇವರು ಉಚಿತವಾಗಿ ಪ್ರಾರ್ಥಿಸಿದಾಗ ಗೌರೀ ದೇವಿಯು ತಪಸ್ಸಿನಿಂದ ನಿವೃತ್ತಳಾದಳು. ಅನಂತರ ದೇವಿ ಅಪ್ಪಣೆಯನ್ನು ಪಡೆದು ಬ್ರಹ್ಮದೇವರು ಅಂತರ್ಧಾನರಾದರು. ಮತ್ತೆ ದೇವಿಯು ತನ್ನ ವಿಯೋಗವನ್ನು ಸಹಿಸದ ತಂದೆ ತಾಯಿಯರ ದರ್ಶನ ಮಾಡಿ ಅವರಿಗೆ ಪ್ರಣಾಮ ಮಾಡಿ ನಾನಾ ಪ್ರಕಾರದಿಂದ ಆಶ್ವಾಸನೆಯನ್ನಿತ್ತಳು. ಇದಾದ ಬಳಿಕ ದೇವಿಯು ತಪಸ್ಸಿನ ಪ್ರೇಮಿ ತಪೋವನದ ವೃಕ್ಷಗಳನ್ನು ನೋಡಿದಳು. ಅವು ಆಕೆಯ ಮುಂದೆ ಹೂಗಳು ಮಳೆಗರೆದವು. ಆಕೆಯ ವಿನಿಯೋಗದಿಂದ ಆಗುವ ಶೋಕದಿಂದ ಪೀಡಿತವಾಗಿ ಕಣ್ಣೀರು ಸುರಿಸುತ್ತಿರುವವು ಎಂದು ಕಂಡುಬರುತ್ತಿತ್ತು. ತಮ್ಮ ಕೊಂಬೆಗಳಲ್ಲಿ ಕುಳಿತಿರುವ ವಿಹಂಗಮಗಳ ಕಲರವ ನೆಪದಿಂದ ಅವು ವ್ಯಾಕುಲರಾಗಿ ನಾನಾ ಪ್ರಕಾರದಿಂದ ದೀನತಾಪೂರ್ಣ ವಿಲಾಪ ಮಾಡುತ್ತಿರುವಂತಿತ್ತು. ಅನಂತರ ಪತಿಯ ದರ್ಶನಕ್ಕಾಗಿ ಉತ್ಸಾಹಗಳಾಗಿ ಆ ವ್ಯಾಘ್ರವನ್ನು ಔರಸಾ ಪುತ್ರನಂತೆ ಸ್ನೇಹದಿಂದ ಮುಂದೆ ಮಾಡಿ ಸಖಿಯರೊಂದಿಗೆ ಮಾತನಾಡಿಕೊಳ್ಳುತ್ತಾ ತನ್ನ ದೇಹದ ದಿವ್ಯ ಪ್ರಭೆಯಿಂದ ದಶ ದಿಕ್ಕುಗಳನ್ನು ಬೆಳಗುತ್ತಾ ಗೌರಿ ದೇವಿಯು ಹೊರಟು ಸಂಪೂರ್ಣ ಜಗತ್ತಿನ ಆಧಾರನು, ಸೃಷ್ಟಿಕರ್ತನು, ಪಾಲಕನು, ಸಮ್ಮಾರನೂ ಆದ ಪತಿದೇವ ಮಹೇಶ್ವರನು ವಿರಾಜಿಸುತ್ತಿದ್ದ ಮಂದರಾಚಲಕ್ಕೆ ಹೋದಳು. ಅಧ್ಯಾಯ ಇಪ್ಪತ್ತಾರರ ಮುಕ್ತಾಯ, ಇಪ್ಪತ್ತೇಳರ ಆರಂಭ. ಮಂದರಾಚಲದಲ್ಲಿ ಗೌರೀದೇವಿಯ ಸ್ವಾಗತ, ಮಹಾದೇವನಿಂದ ಆಕೆಯ ಮತ್ತು ತನ್ನ ಉತ್ಕೃಷ್ಟ ಸ್ವರೂಪ ಹಾಗೂ ಅವಿಚ್ಛೇದ ಸಂಬಂಧವನ್ನು ಪ್ರಕಟಿಸುವುದು, ದೇವಿಯ ಜೊತೆಗೆ ಬಂದಿರುವ ವ್ಯಾಘ್ರವನ್ನು ಗಣಾಧ್ಯಕ್ಷನಾಗಿಸಿ ಅಂತಃಪುರದ ದ್ವಾರದಲ್ಲಿ ಸೋಮ ನಂದಿ ಎಂಬ ಹೆಸರಿನಿಂದ ನೇಮಿಸುವುದು, ಋಷಿಗಳು ಕೇಳಿದರು, ಗಿರಿರಾಜಕುಮಾರಿ ಪಾರ್ವತೀ ದೇವಿಯು ತನ್ನ ಶರೀರವನ್ನು ದಿವ್ಯ ಗೌರವರ್ಣದಾಗಿಸಿಕೊಂಡು ಮಂದರಾಚಲ ಪ್ರದೇಶದಲ್ಲಿ ಪ್ರವೇಶಿಸಿದಾಗ ಆಕೆಯು ತನ್ನ ಪತಿಯನ್ನು ಹೇಗೆ ಭೇಟಿಯಾದಳು? ಪ್ರವೇಶಿಸುವಾಗ ಭವನ ದ್ವಾರದಲ್ಲಿರುವ ಗಣೇಶ್ವರನು ಏನು ಮಾಡಿದರು? ಮಹಾದೇವಿಯು ಅವರನ್ನು ನೋಡಿ ಅವರೊಂದಿಗೆ ಹೇಗೆ ವರ್ತಿಸಿದಳು? ವಾಯುದೇವರು ಹೇಳಿದರು, ಪ್ರೇಮ ಗರ್ಭಿತ ರಸದಿಂದ ಅನುರಾಗಿ ಪುರುಷರ ಮನಸ್ಸು ಅಪಹರಣವಾಗುತ್ತದೆ. ಆ ಪರಮರಸವನ್ನು ಸರಿಯಾಗಿ ವರ್ಣಿಸುವುದು ಅಸಂಭವವಾಗಿದೆ. ದ್ವಾರಪಾಲಕರು ತುಂಬ ಉತ್ಸಾಹಕತೆಯಿಂದ ದಾರಿ ನೋಡುತ್ತಿದ್ದರು. ಅವರೊಂದಿಗೆ ಮಹಾದೇವನು ಕೂಡ ದೇವಿಯ ಆಗಮನಕ್ಕಾಗಿ ಉತ್ಸಾಹಕನಾಗಿದ್ದನು. ಆಕೆಯು ಭವನವನ್ನು ಪ್ರವೇಶಿಸತೊಡಗಿದಾಗ ಶಂಕಿತರಾಗಿ ಅವರು ಪ್ರೇಮಜನಿತ ಭಾವಗಳಿಂದ ಅವಳ ಕಡೆಗೆ ನೋಡ ತೊಡಗಿದರು.